Hi friends, today ನಾವಿವಾಗ ಎಲ್ಲೋಗ್ತಿದ್ದೀವಿ ಗೊತ್ತಾ? ಗೆಸ್ ಮಾಡಿ. ಆಗ್ತಾ ಇಲ್ಲ ಅಲ್ಲ? ನಾವು 2 days back Kantara movie ನೋಡಬೇಕಂತ ಟಿಕೆಟ್ ಬುಕ್ ಮಾಡಿದ್ವಿ. ಶೋ ಫಸ್ಟ್ ಡೇಯಿಂದ ಟ್ರೈ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಟಿಕೆಟ್ ಸಿಗ್ತಾ ಇರಲಿಲ್ಲ. ಇವತ್ತಿಗೆ ನಮಗೆ 4 ಓ ಕ್ಲಾಕ್ ಸಿಕ್ಕಿದೆ. ಹಾಗಾಗಿ ನಾವು ಈಗ ಕಾಂತಾರ ಮೂವಿ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ರೆಡಿಯಾಗಿದ್ದೇನೆ, ಮಗಳು ಕೂಡ ರೆಡಿಯಾಗಿದ್ದಾಳೆ. ಟುಡೇ ಫುಲ್ ಕಾಂತಾರಮಯ, ಫುಲ್ ಕಾಂತಾರ ಕಾಂತಾರ, ಫುಲ್ ಎಕ್ಸೈಟ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಾಟರ್ಡೆ ಸ್ಪೆಷಲ್. ಆ್ಯಕ್ಚುಲಿ ನಾಳೆ ಸಂಡೇ ಅಲ್ಲ, ಸಂಡೇ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಟುಡೇ ನನ್ನ ಔಟ್ಫಿಟ್ ಕಾಣಿಸ್ತಿದೆಯಾ? ಒಂದು ಸ್ಲೀವ್ಲೆಸ್ ಒಂದು ಜೀನ್ಸ್ ಹಾಕ್ಕೊಂಡಿದ್ದೇನೆ. ಫುಲ್ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ. Yellow heels. Okay, let's go. Theatre ಹೋಗಿ ಸಿಗ್ತೇನೆ. Hello guys, welcome back to. ಅಂತೂ ಇಂತೂ ಕ್ಯಾಬಲ್ಲಿ ರಶಲ್ಲಿ ಬಂದಿದ್ದಾಯಿತು. ಫುಲ್ ರಶ್ ಇದೆ ಫ್ರೆಂಡ್ಸ್. ಏನೋ ಒಂದು ಎಕ್ಸೈಟ್ಮೆಂಟು, ಕಾಂತಾರ ಮೂವಿನ ನೋಡಬೇಕು ನೋಡಬೇಕು ಅನ್ನೋದೊಂದು. ನೋಡ್ತಾ ಫುಲ್ಲು ಒಳಗೆ ಇನ್ನೂ ಬಿಟ್ಟಿಲ್ಲ. ಎಷ್ಟು ಕ್ರೌಡ್ ಇದೆ ಅಂತ ಹೇಳಿದ್ರೆ ನೋಡಿ. ಯಾವಾಗ ಬರೀ ಒಂದೇ ಥರ ವಿಡಿಯೋಸು ಎಲ್ಲ, ಟುಡೇ ಸ್ವಲ್ಪ ಚೇಂಜ್ ಇರಲಿ ಅಂತ ಗಾಯ್ಸ್ ಅಷ್ಟೇ. ನಮಗೂ ಸ್ವಲ್ಪ ಚೇಂಜಸ್ ಬೇಕಲ್ಲ. ಯಾವಾಗಲೂ ಹೋರಾಟ, ಬ್ಯಾಡ್ ಬ್ಯಾಡ್ ಕಮೆಂಟು, ಅದು ಇದು ಇದೇ ಆಗೋಯ್ತು. ಸ್ವಲ್ಪ ಚೇಂಜಸ್ ಅಷ್ಟೇ. ಮಗಳು ತುಂಬ ಫೋರ್ಸ್ ಮಾಡ್ತಾಯಿದ್ಲು, ಮಮ್ಮಿ ಹೋಗಬೇಕು ಹೋಗಬೇಕು ಕಾಂತಾರ ಮೂವಿಗೆ ಅಂದ್ಕೊಂಡು. ಹಾಗೆ ಬಂದೆ. ಫುಲ್ ನನಗಂತೂ ತುಂಬ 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 ಎಕ್ಸೈಟ್ಮೆಂಟಲ್ಲಿದ್ದೀನಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಿಷಬ್ ಬಾಸ್, ಚಾಪ್ಟರ್ 1 ಕಾಂತಾರ ಹೆಂಗಿದೆ ಎಲ್ಲರೂ ಹೇಳೋದು ಎಲ್ಲ ನೋಡೋದ್ರಂತೂ ಎಷ್ಟೊತ್ತಿಗೆ ನೋಡ್ತೀನಪ್ಪ, ಒಳಗೆ ಎಷ್ಟೊತ್ತಿಗೆ ಬಿಡ್ತಾರೆ ಅಂತ ವೇಟಿಂಗಲ್ಲಿದ್ದೇನೆ. ಮೂವಿ ಹೇಗಿತ್ತು ಏನು ಮತ್ತೆ ನಿಮಗೆಲ್ಲ ಅಪ್ಡೇಟ್ ಕೊಡ್ತೇನೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಸೂಪರ್ ಆಗಿದೆ ಮೂವಿ ಅಂತ ಗೊತ್ತಿದೆ. ಓಕೆ ಫ್ರೆಂಡ್ಸ್, ನೋಡೋಣ ಈ ರಶಲ್ಲಿ ಹೇಗೆ ಹೋಗ್ತೀವಿ ಒಳಗೆ, ಹೇಗೆ ನೂಕು ನುಗ್ಗಾಟ ಇದೆ ನೋಡೋಣ. ಎಲ್ಲೋ ಒಂದು ಸೈಡಲ್ಲಿ ನಿಂತ್ಕೊಂಡಿದ್ದೇವೆ.
ಅದು ಒಳಗೆ ಬಂದು next level crowd friends, next level ಇದೆ. ಕಾಂತಾರ ಮೂವಿ ಆ ಲೆವೆಲ್ಗಿದೆ. ಒಳಗಂತೂ ಬಂದಿದ್ದೇವೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅನ್ಕೋತೀನಿ ನಿಮಗೆ. ಕೇಳಿಸಿಲ್ಲ ಅಂದರೆ ಸಾರಿ. ಸೊ ಫಸ್ಟೇ ಬುಕ್ಕಿಂಗ್ ಆಗಿದ್ದಕ್ಕೆ ಒಂದು ಪುಣ್ಯ. ಇಲ್ಲ ಅಂದಿದ್ರೆ. ಕೇಳಿಸ್ತಾ ಇದೆಯಾ? ಮಗಳು ಹೋಗ್ತಿದ್ದಾಳೆ. 3 ಡೇಸ್ ಬ್ಯಾಕ್ ನಾವು ಬುಕ್ಕಿಂಗ್ ಮಾಡಿದ್ದು. ಸೊ ಇವತ್ತು ನಮಗೆ ಸೀಟ್ ಸಿಕ್ಕಿದೆ. ಆ ಲೆವೆಲ್ಗಿದೆ. ಹಾಯ್ ಗಾಯ್ಸ್, ಇಂಟರ್ವೆಲ್ ಬಿಟ್ಟಿದ್ದಾರೆ. ನೆಕ್ಸ್ಟ್ ಲೆವೆಲ್ ಫ್ರೆಂಡ್ಸ್, ಮೂವಿ ಅಂತೂ ಯಬ್ಬಾ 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 ಹೇಗಿದೆ ಅಂದರೆ ಹೇಳಬಾರ್ದು, ಅಷ್ಟೊಂದು ಚೆನ್ನಾಗಿದೆ. ಈ ರೋಮ ರೋಮಗಳೆಲ್ಲ ನಿಂತ್ಕೊಳ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಇನ್ನು ಇಂಟರ್ವ್ಯೂನ ಆದಮೇಲೆ ಹೇಗಿದೆ ಏನು ಅಂತ ನೋಡಬೇಕು. ಫುಲ್ ಎಕ್ಸೈಟ್ಮೆಂಟ್ ಅಪ್ಪ, ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ. ಅಷ್ಟು ಸೂಪರಾಗಿ ನಮ್ಮ ರಿಷಬ್ ಶೆಟ್ಟಿಯವರು ಮೂವಿ ತೆಗೆದಿದ್ದಾರೆ. ನೆಕ್ಸ್ಟ್ ಲೆವೆಲ್. ನಮ್ಮ ಕನ್ನಡದಲ್ಲೇ ನಾವು ಕೂಡ ಯಾರಿಗೇನು ಕಮ್ಮಿ ಇಲ್ಲ ಅಂತ ತೋರಿಸಿದ್ರು. Let's go. ಎಲ್ಲ ಸೆಲ್ಫಿ ತಗೊಳ್ತಾ ಅದರಲ್ಲಿ ಬ್ಯುಸಿ ಇದ್ದಾರೆ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಅಂತ ಹೇಳಲೇಬಾರ್ದು. ಎಲ್ಲ ನೋಡಿ, ಎಲ್ಲ ಬರಬೇಕು. ನಮ್ಮ ಕನ್ನಡ ಮೂವಿ ಈ ಲೆವೆಲ್ಗೆ ರಿಷಬ್ ಶೆಟ್ಟಿ ಅವರ ಮೂವಿನ ಆ್ಯಕ್ಟ್ ಮಾಡಿದ್ದಾರೆ, ಮೂವಿ ಡೈರೆಕ್ಟ್ ಮಾಡಿದ್ದಾರೆ. ಅವರ ವೈಫು ಪ್ರಗತಿ ಶೆಟ್ಟಿ ಅವರು ಅಷ್ಟು ಚೆನ್ನಾಗಿ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ಎಲ್ಲ ನೋಡಬೇಕು, ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು. ಮೂವಿ ಮುಗೀತು ಫ್ರೆಂಡ್ಸ್. ಅಬ್ಬಾ, ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್. ನನ್ನ ಲೈಫಲ್ಲೇ ನಾನು ನನ್ನ ಇಷ್ಟು ಏಜಲ್ಲಿ ಆಲ್ಮೋಸ್ಟ್ ನಾನು ಮೂವಿ ಎಲ್ಲ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು 8th ಸ್ಟ್ಯಾಂಡರ್ಡಿಂದ ಇರ್ಬೋದು ಮೋಸ್ಟ್ಲಿ, ನನಗೆ ನೆನಪಿರೋ ಹಾಗೆ. ಥಿಯೇಟರ್ಗೆಲ್ಲ ಬಂದುಬಿಟ್ಟು ಈ ಥರ ಮೂವಿ, ಈ ಥರ ಆ್ಯಕ್ಟ್ ನನ್ನ ಏಜಲ್ಲಿ ನಾನು ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್. ತುಂಬ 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 ಚೆನ್ನಾಗಿದೆ. Rishab bro, I love you, I love you so much. ನಾನು ನಿಮ್ಮ ಮೀಟ್ ಮಾಡಬೇಕು ಮಾಡಬೇಕು. ನಾನೊಬ್ಬಳು ಸಾಧಾರಣ ಸಣ್ಣ ಒಬ್ಬಳು ಯೂಟ್ಯೂಬರಾಗಿ ನಿಮಗೆ ನಾನು ಮೀಟ್ ಮಾಡಬೇಕು ಪ್ಲೀಸ್.
ಅಂದ್ಕೊಂಡಿದ್ದೇನೆ. ನಮಗೆಲ್ಲ ಅದೃಷ್ಟ ಇದೆಯಾ ನೋಡೋಣ, ಮುಂದೆ ಇರ್ಬೋದು. ಇಷ್ಟು ಚೆನ್ನಾಗಿರೋ ಮೂವಿ ಕೊಟ್ಟಿದ್ದೀರ. I proud of you, I proud of you, I proud of. Super ಆಗಿತ್ತು ಮೂವಿ. ಎಲ್ಲ ಮುಗಿಸ್ಕೊಂಡು ನನ್ನ ಮಗಳು ಹೇಳಿದ್ಲು ಫ್ರೆಂಡ್ಸ್, ಚರ್ಚ್ ಸ್ಟ್ರೀಟ್ ಹೋಗೋಣ ಅಂತ. ಹಾಗೆ ಚರ್ಚ್ ಸ್ಟ್ರೀಟ್ ಬಂದೆ. ನೋಡಿ, ನನ್ನ ಮಗಳು ನನಗೊಂದು ರೋಸ್ ಕೊಟ್ಟಿದ್ದಾಳೆ. ಹಾಗೆ ಸುಮ್ಮನೆ ವಾಕ್ ಮಾಡ್ಕೊಂಡು ಸ್ವಲ್ಪ ಚೇಂಜಸ್ ಚರ್ಚ್ ಸ್ಟ್ರೀಟಲ್ಲಿ ಹೋಗ್ತಾ ಇದ್ದೀವಿ. ಏನೋ ಅವಳು ಒಂದೆರಡು ಡ್ರೆಸ್ ನೋಡಬೇಕಂತೆ. ಹಾಗೆ ಏನಪ್ಪ, ಬರೀ ಕಪಲ್ಸೇ ಇದ್ದಾರಪ್ಪ ವೀಕೆಂಡಿಗೂ ಅದಕ್ಕೂ ಚರ್ಚ್ ಸ್ಟ್ರೀಟಲ್ಲಿ. ಚೆನ್ನಾಗಿದೆ ಇದು ಲೆವಿಸ್ಟ್ರಾ. ಚಿನ್ನು, ಲೆವಿಸ್ಟ್ರಾ ಕಾಫಿ, ಲೆವಿಸ್ಟ್ರಾ
ಬೇಕಾ? ಕುಡಿತೀರಾ?
ನೋಡ್. ಕುಡಿಯೋದಾ? ಯಾಕೋ ಮೂವಿ ನೋಡಿದ್ದಲ್ಲ ಫ್ರೆಂಡ್ಸ್ ಇಷ್ಟೊತ್ತು, ಹಾಗಾಗಿ ಕಾಫಿ ಕುಡಿಯೋಣ ಅಂದ್ಕೊಂಡು ಚರ್ಚ್ ಸ್ಟ್ರೀಟಲ್ಲಿ ಲೆವಿಸ್ಟ್ರಾ ಕಾಫಿ ಡೇಗೆ ಬಂದಿದ್ದೇವೆ. ನನ್ನ ಮಗಳು ಫುಲ್ ಬರೋ ಹಾಗಿಲ್ಲ, ಬರೀ ಅವ್ರ ಅರ್ಧ ಮಾತ್ರ. ಗೊತ್ತಲ್ಲ ನಿಮಗೆ ಯಾಕೆ ಅಂತ. ಅವಳು ಫುಲ್ ವೀಡಿಯೋ ಮಾಡೋ ಹಾಗಿಲ್ಲ. ಫಸ್ಟ್ ಕಾಫಿ ಕುಡಿಬೇಕು. ಫುಲ್ಲು ನನ್ನ ಮಗಳು ಮ್ಯಾಚಿಂಗಪ್ಪ, ಸ್ಲಿಪ್ಪರಿಂದ ಜಾಕೆಟು. ಏನು ಮಾಡೋದು ನೋಡಿ, ಒಳ್ಳೆ ಟೈಮಲ್ಲಿ ನಾನು ನನ್ನ ಮಗಳನ್ನ ಇಂಟ್ರಡ್ಯೂಸ್ ಮಾಡ್ತೇನೆ ನಿಮ್ಮ ಮುಂದೆ. ಸೂಪರಾಗಿದೆ ಫ್ರೆಂಡ್ಸ್. ಸಾರಿ. ಫಸ್ಟು ಕಾಫಿ ಕುಡಿತೇನೆ. ಇಲ್ಲಿ ನಂಗೆ ಇಕ್ಕಟ್ಟಾಗತ್ತೆ ಕೂರೋಕ್ಕೆ. ಚಿನ್ನ, ರೋಸ್ ಕೊಟ್ಟಿದ್ದಕ್ಕೆ thanks. ನೀನು ಕೂತ್ಕೋಬೋದು ಅಲ್ಲಿ, ನನಗಿಲ್ಲ, ಇಲ್ಲಿ ನಾನು ಕೊಡ್ತೀನಿ.
ಒಳ್ಳೆದೊಂದು ಕಾಫಿ ಕುಡಿದ್ಬಿಟ್ಟು ಸೀದಾ ಮನೆ. ಚರ್ಚ್ ಸ್ಟ್ರೀಟಲ್ಲಿ ಎಲ್ಲಿ ಬರುತ್ತಿದು? ಲೆವಿಸ್ಟಾ ಚರ್ಚ್ ಸ್ಟ್ರೀಟಲ್ಲೇ ಅಲ್ವಾ? ಇದೇನು ಅದು ಇದು ರೋಟು ಹಾಗೇನಿಲ್ಲ ಅಲ್ಲ? ಇಲ್ಲಿ ಮೆಟ್ರೋ
Church Street, Church Street ಇಷ್ಟ.
ಚರ್ಚ್ ಸ್ಟ್ರೀಟೇ ಫ್ರೆಂಡ್ಸ್. ಅಲ್ಲಿ ಬೋರ್ಡ್ ನೋಡಿದೆ ನಾನು, ಯಾಕೆಂದ್ರೆ ನಿಮಗೆ ಕಾಣಿಸುತ್ತೆ ನೋಡಿ ಅಲ್ಲಿ. ಹಾಗಾಗಿ ಮೆಟ್ರೋ ಅನ್ನುವಾಗ ಅವಳು ಹೇಳೋದು ಚರ್ಚ್ ಸ್ಟ್ರೀಟ್ ಚರ್ಚ್ ಸ್ಟ್ರೀಟ್ ಅಂತ. ನನಗದು ಕೆಫೆಚಿನೋ ಅದು ಇದು ಅಂಥದ್ದೆಲ್ಲ ಬೇಡ, ನನಗೆ ಇಷ್ಟನೇ ಇಲ್ಲ. ನನಗೆ ಮಾಮೂಲು ನಮ್ಮ ಲೆವಿಸ್ಟಾ ಕಾಫಿ ಸಾಕು.
ಡಿಫ್ರೆಂಟ್ ಏನಾದ್ರು ಟ್ರೈ ಮಾಡಿ
ಅದರಲ್ಲೂ ನಮ್ಮ ಕೂರ್ಗ್ ಸ್ಟೈಲಲ್ಲಿ ಸ್ಟ್ರಾಂಗ್ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಇಲ್ಲಿ ಅದು ಓಕೆ, ಬೇರೆ ಏನಾದ್ರು ಡಿಫ್ರೆಂಟ್ ಏನಾದ್ರು ಟ್ರೈ ಮಾಡಿ.
ಡಿಫ್ರೆಂಟ್ ಎಲ್ಲ ಬೇಡ ನನಗೆ ಫ್ರೆಂಡ್ಸ್. ಯಾವಾಗ ನನ್ನ ಅವಳು ಕರ್ಕೊಬಂದಾಗಲೂ ಏನಾದರೂ ಟ್ರೈ ಮಾಡಿ ಮಮ್ಮಿ, ಅದು ಟ್ರೈ ಮಾಡಿ ಇದು ಟ್ರೈ ಮಾಡಿ ಅಂತಾಳೆ. ನನಗೆ ಆ್ಯಕ್ಚುಲಿ ಅದ್ರ ಟೇಸ್ಟು ಕೂಡ ಸರಿಯಾಗಿ ಗೊತ್ತಿರಲ್ಲ, ಅದು ಯಾವುದನ್ನೋದು ಗೊತ್ತಿರಲ್ಲ. ಅವಳೇ ಲಾಸ್ಟಿಗೆ ಚೂಸ್ ಮಾಡ್ತಾಳೆ. ನನಗೆ ಆ್ಯಕ್ಚುಲಿ ಇಷ್ಟನೂ ಆಗಲ್ಲ. ಏನೇ ಹೇಳಿ ಗ್ಲಾಸಲ್ಲಿ ಹಾಕ್ಕೊಡ್ತಾರಲ್ಲ ಕಾಫಿ, ಅದರಲ್ಲೂ ಗಾಜಿನ ಗ್ಲಾಸಲ್ಲಿ, ಅದ್ರ ಮಜಾನೇ ಬೇರೆ ಅಂತ ಕುಡ್ಕೊಂಡು ಸಾಧಾರಣ ಒಂದು ಚೇರಲ್ಲಿ ಕೂತ್ಕೊಂಡು, ಗೊತ್ತಾ ಸೃಷ್ಟಿ, ಏನೇ ಕುಡಿದ್ರೂ ಒಂದು ಫಿಲ್ಟ್ರ್ ಕಾಫಿ,
ನೆನಪಿದ್ಯಾ ನಿನಗೆ? ನೆನಪಿದ್ಯಾ ನಿನಗೆ ಒಂದ್ಸಲ ಎಲ್ಲಿ ಅಲ್ಲ
ಅದ್ರ ಮಜಾ. ನೀನೇನು ಇಷ್ಟಿಷ್ಟು ಇದರಲ್ಲಿ ಕರ್ಕೊಬಂದರೂ ಅದ್ರಲ್ಲಿ ಸಿಗೋ ಮಜಾನೇ ಬೇರೆ ಅಲ್ಲ ಫ್ರೆಂಡ್ಸ್.
ಅಲ್ಲ ಸೋಮಪೇಟೆಯಲ್ಲಿ ಒಂದು ಕೆಫೆಗೆ ಹೋದಾಗ ಕ್ಯಾಪಚೀನೋನ ಬೀಳಿಸಿ ಎಲ್ಲ ಚೆಲ್ಲಾಕಿದ್ದಲ್ಲ, ನೆನಪಿದ್ಯಾ?
ಹಾಂ, ಕೆಫೆಚಿ. ಫ್ರೆಂಡ್ಸ್ ಏನು ಹೇಳ್ತಿದ್ದಾಳೆ ಅಂದರು, ಒಂದು ಸಲ ನಾವು ಔಟ್ಸೈಡ್ ಹೋಗಿದ್ವಿ, ನಮ್ಮ ಸೋಮಪೇಟಲ್ಲೂ ಒಂದು ಹೊಸದು, ಆಗ ನಾವು ಕಾಫಿ ಅದು ಕುಡಿಯುವಾಗ ಅದು ಹೊಸದಾಗಿ ಅನ್ಸುತ್ತೆ ಓಪನ್ ಆಗಿದ್ದು.
ಕ್ಯಾಪಚೀನೋ.
ಅದು ಕಾಫಿ ಡೇನಾ,
ಕಾಫಿ ಡೇ ಅಲ್ಲ, ಏನೋ ಒಂದು countryside
ಕಾಫಿ ಬಾರ್ ಏನೋ, ಅಲ್ಲಿ ಕರ್ಕೊಂಡೋದ್ರು. country side cafe ಅಂತ ಏನೋ ಒಂದಿದೆ ಕುಶಾಲನಗರ್ ರೋಡಲ್ಲಿ ಹೋಗುವಾಗ, ಅಲ್ಲಿ ಕರ್ಕೊಂಡೋಗಿ ಇವಳು ತೊಗೊಂಡ್ಲು.
cafe
ನನಗದನ್ನು ನೋಡಿಬಿಟ್ಟು ಆಸೆ ಆಯಿತು. ನೀನು ಯಾವುದು ಕೆಫೆ ಚಿನ್ನೋ ತೊಗೊಂಡಾ?
ಕ್ಯಾಪೆಚಿನೋ.
ಕ್ಯಾಪೆ ಚಿನ್ನೋ. ಆಮೇಲೆ ನನಗೂ ಬೇಡ ಅಂದವಳು ಟ್ರೈ ಮಾಡೋಣ ಅಂತ ತೊಗೊಂಡೆ. ಎಷ್ಟು 330ನೋ 340ನೋ ಒಂದು ಕಾಫಿಗೆ. ಅದು ತೊಗೊಬಿಟ್ಟು ನಾನು ಬೀಳಿಸ್ಕೊಂಡೇ ಬಿಟ್ಟೆ. ಹಾಗೆ ಅದನ್ನು ಹೇಳ್ತಾ ಇದ್ದಾಳೆ ನಮ್ಮ ಸೃಷ್ಟಿ.
ಸ್ವೀಟ್ ಏನಾದ್ರು ತಿಂತೀಯಾ?
ಸ್ವೀಟ್ ಏನು ತಿನ್ನಲ್ಲ. ಹಾಗೆ ಹಾಗೆ ಏನೇ ಹೇಳಿ ಫ್ರೆಂಡ್ಸ್, ಓಲ್ಡ್ is gold. ನನಗೆ ನಿಜವಾಗ್ಲೂ ಇಲ್ಲಿ ಇಷ್ಟು ದುಡ್ಡು ಕೊಟ್ಟು ಕಾಫಿ ಕುಡಿಯೋದಕ್ಕಿಂತ ನನಗೆ ಒಂದು 10-15 ರೂಪಾಯಿದೊಂದು ಕಪ್ ಕಾಫಿ, ಅದರಲ್ಲಿ ಸಿಗೋ ಮಜಾನೇ ಬೇರೆ. ಏನೇ ಆಗಲಿ, ನನ್ನ ಮಗಳೊಂದು ರೋಸ್ ಕೊಟ್ಟಿದ್ದಾಳೆ ಅಮ್ಮಂಗೆ. ಯಾವಾಗ ಹೊರಗೆ ಕರ್ಕೊಬಂದಾಗಲೂ ಒಂದೊಂದು ರೋಸ್ ಕೊಡ್ತಾಳೆ. Thank you ಚಿನ್ನ.
ಏ, ಫ್ರೂಟ್ ಬಾಬಾ.
Grape lassi, mango
ಮತ್ತು ಸೃಷ್ಟಿ, ಮೂವಿ ಏನು ಅನ್ನಿಸ್ತು?
ಚೆನ್ನಾಗಿದೆ.
ಜೋರು ಹೇಳು.
ಚೆನ್ನಾಗಿದೆ.
ಇಷ್ಟ ಆಯಿತಾ? ತುಂಬ ಇಷ್ಟ ಆಗಿದೆ. ರಿಷಬ್ ಶೆಟ್ಟಿ ಬಿಟ್ಟು ಬೇರೆ ತುಂಬ ಇಷ್ಟ ಆಗಿದೆ ಆಗ್ತಾ ಅವರು.
ಡೈರೆಕ್ಷನ್.
ಡೈರೆಕ್ಷನ್ ಅದೆಲ್ಲ ಓಕೆ, ಅದೇ ನೆಕ್ಸ್ಟ್ ಲೆವೆಲ್. ಅಲ್ಲಿ ಆ್ಯಕ್ಟ್ ಮಾಡಿದವರು ಹೀರೋಯಿನ್ನ, ಅವರ ಹೀರೋಯಿನ್ನದು ಅಮ್ಮ ಎಂಥ ರಾಜ,
ಎಲ್ಲ. ಯಾರಮ್ಮ?
ಅಣ್ಣ ಬ್ರದರ್ ಯುವರಾಜ.
ಯಾರು? ಅವನ ಹೆಸರು ಗೊತ್ತು.
ಸೂಪರ್ ಗೈಸ್, ಚಂದ ಆ್ಯಕ್ಟ್ ಮಾಡಿದ್ದಾರೆ ಅವರು. ಅವ್ರ ಹೆಸರು ನನಗೂ ಗೊತ್ತಿಲ್ಲ, ಚಂದ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ರುಕ್ಮಿಣಿ ವಸಂತ ನೆಕ್ಸ್ಟ್ ಲೆವೆಲ್. ನಿಜವಾಗಿ ನನ್ನ ಮಗಳು ಯಾವಾಗ ಹೇಳ್ತಾ ಇದ್ಲು, ಮೊನ್ನೆ ಕೂಡ ಹೇಳಿದ್ಲು, ಮಮ್ಮಿ ಎಷ್ಟು ಚೆನ್ನಾಗಿದ್ದಾರೆ ನೋಡು ಮಮ್ಮಿ, ಎಷ್ಟು ಚೆನ್ನಾಗಿದ್ದಾರೆ, ಚಂದ ಕಾಣ್ತಾರೆ ಅಂತ. ನಾನಂದೆ ನನಗಿಷ್ಟ ಇಲ್ಲ ಅವರು, ಇಷ್ಟ ಇಲ್ಲ. ಈ ಮೂವಿಯಲ್ಲಿ ನೋಡಿಬಿಟ್ಟು ನಾನಂತೂ ಆ ಹೀರೋಯಿನ್ಗೆ ಫಿದಾಗ್ಬಿಟ್ಟೆ. ಮತ್ತು ಡ್ರೆಸ್ಸು ಅಷ್ಟೇ ಅಲ್ಲ ಸೃಷ್ಟಿ, ಕಾಸ್ಟ್ಯೂಮು ಒಳ್ಳೆ ಯುವರಾಣಿನೇ. ನಾವೆಲ್ಲ ಏನೋ ಕಥೆಯಲ್ಲಿ ಸಿನಿಮಾ ಅಲ್ಲಿ ಅದರಲ್ಲಿ ನೋಡಿರೋದಲ್ಲ ಈ ಥರ. ನನ್ನ ಪ್ರಕಾರ ಏನಂತ ಅಂದರೆ, ಒಂದು ಆ್ಯಕ್ಟ್ ಮಾಡಿದ್ರೆ ನಾವೆಲ್ಲ ಏನು ಅಂದ್ಕೊತೀವಿ, ಈಗ ನಿಮ್ಮೆಲ್ಲ ಪ್ರೀತಿಯ ಡಾಕ್ಟರ್ ರಾಜ್ಕುಮಾರ್ ನೋಡಿದ್ರೆ ನಾವು ಮಯೂರ ಮಹಾರಾಜರು ಹೆಂಗಿರ್ತಾರೆ ಅಂತ ಗೊತ್ತಿಲ್ಲ, ಕಂಠೀರವ ಹೇಗಿರ್ತಾರೆ ಗೊತ್ತಿಲ್ಲ. ನಾವು ರಾಜ್ಕುಮಾರ್ನ ನೋಡಿ ಅದೇ ನಮ್ಮ ಕಣ್ಮುಂದೆ ಬರುತ್ತೆ ಅಲ್ವಾ, ಮಹಾರಾಜರು ಅಂದರೆ ಇವರೇ ಮಹಾರಾಜರು ಅನ್ನೋ ಥರ. ಇದರಲ್ಲಷ್ಟೇ ಮಹಾರಾಣಿ ಅಂತ ಹೇಳಿದ್ರೆ ಸೂಪರಾಗಿ ಕಾಣಿಸ್ಕೊಂಡ್ರು ಇವರು ರುಕ್ಮಿಣಿ ವಸಂತ್ ಅವರು. ಅಷ್ಟೊಂದು ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಕ್ಯಾಮ್ರಾಮನ್ನಾಗೆಲ್ಲ ಹ್ಯಾಟ್ಸಪ್ ಹೇಳಬೇಕು, ಕಾಸ್ಟ್ಯೂಮ್ ಡಿಸೈನರು, ಯಬ್ಬ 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 ಯಬ್ಬ. ಯಾರೆಲ್ಲ ನೋಡಿಲ್ಲ ಮತ್ತೊಮ್ಮೆ ಮತ್ತೆ ಮತ್ತೆ ಹೇಳ್ತೀನಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಈ ಥರ ಮೂವಿಗಳು ಬರಬೇಕು. ಎಷ್ಟೋ ಟೈಮ್ ಆಗಿತ್ತು. ನಾವು ಲಾಸ್ಟ್ ನೋಡಿದ್ದು ಯಾವ ಮೂವಿ ಚಿನ್ನ?
ನಾನು ನೋಡಿದ್ದು ಮ್ಯಾಕ್ಸ್.
ನೀನು ನೋಡಿದ್ದು ಮ್ಯಾಕ್ಸ್, ನಾನು ನೋಡಿದ್ದು ನಾನು ನೀನೆಲ್ಲ ಯಾವ ಮೂವಿ? ಕಾಂತಾರ. ಅದಾಯಿತು, ಕಾಂತಾರನೇ ನೋಡಿದ್ದು ಅನಿಸುತ್ತೆ. ನಾವು ತುಂಬ ರೇರು ಫ್ರೆಂಡ್ಸ್ ಮೂವಿ ಎಲ್ಲ, ಈ ಥರ ಮೂವೀಸ್ ಎಲ್ಲ ಬಂದರೆ ಮಾತ್ರ ಏನೋ ನೋಡಬೇಕು ಅನ್ನೋದಷ್ಟೆ. ಟಿವಿನಲ್ಲೂ ಅಷ್ಟೇ ತುಂಬಾ ಕಮ್ಮಿ.
KGF 2.
KGF 2 ನೋಡಿದ್ವಿ, ಚಾರ್ಲಿ ನೋಡಿದ್ವಿ, ಕಾಂತಾರ, ಮತ್ತು ಇದೇನೆ ಅದು ನೋಡುವಾಗ ತುಂಬ ಟೈಮ್ ಅದೇ ಮನಸ್ಸಲ್ಲಿ ಇರೋ ಥರ ಇರಬೇಕು. ಈಗ ಹಾಗೆ ಅನ್ನಿಸ್ತಾ ಇದೆ. ಅಬ್ಬಬ್ಬಬ್ಬಬ್ಬ, ಮತ್ತೆ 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 ಹ್ಯಾಟ್ಸಪ್ ರಿಷಬ್ ಶೆಟ್ಟಿಗೆ. ಸೂಪರ್ ಮೂವಿ ಮಾಡಿದ್ದಾರೆ. ನಾವೆಲ್ಲ ಮುಂಚೆ ಎಲ್ಲ ಅನ್ಕೋತಾ ಇದ್ವಿ, ಯಾವುದು ಬಾಹುಬಲಿ ಎಲ್ಲ ನೋಡುವಾಗ, ಅಬ್ಬಾ ರಾಜಮೌಳಿ ಅವರು ಏನು ಡೈರೆಕ್ಷನು, ಏನಿದು ಈ ಥರ ಅಂತ ನಿಜವಾಗಿ ಅಂದ್ಕೊತಿದ್ವಿ. ಈಗ ಇದನ್ನು ನೋಡಿಬಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಯಾವ ಯಾವ ಘಟಾನುಘಟಿಗಳಿದ್ದಾರೆ, ಯಾವ ಇದಕ್ಕೂ ಕಮ್ಮಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಈ ಥರ ಮೂವಿಗಳು ಬರಲಿ, ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಹಿಡಿದು ಎಲ್ಲರೂ ನೋಡ್ಬೋದು ಆರಾಮಾಗಿ ಮೂವಿನ.
ಶುಗರ್ ಬೇಕು.
ಒಳ್ಳೆ ಕಾಫಿ ಬಂತು, ಕಾಫಿ ಕುಡಿಯೋಣ.
ಟಿಶ್ಯೂ.
ಶುಗರು ಯಾವ ಲೆವೆಲ್ ಇದೆ? ಹಾಕಿಲ್ಲ ಅಂತ.
ಶುಗರ್ ಹಾಕಿಲ್ಲ, ಹಾಕಿಲ್ಲಲ್ಲ. ಅದಕ್ಕೆ ಸ್ಪೂನು ಮತ್ತೆ ಇದು ಕೊಟ್ಟಿದ್ದಾರೆ. ನಮ್ದಿದು.
ನನ್ನ ಮಗಳು ಏನೋ ಆರ್ಡ್ರ್ ಮಾಡ್ಕೊಂಡಿದ್ದಾಳೆ, ಒಂಚೂರು ಟೇಸ್ಟಾರು ಅವಳಂತೂ ಹೇಳಲ್ಲ.
ಫ್ರೂಟ್ ಬೋಬಾ.
ಯಾವುದು?
ಫ್ರೂಟ್ ಬೋಬಾ.
ಫ್ರೂಟ್ ಬೋಬಾ ಅಂತೆ, ನೋಡೋಣ.
ಮ್ಯಾಂಗೋದು.
ವಾ, ನೈಸ್. ನಾವು ಮಾಮೂಲು ಕಾಫಿ. ಚೆನ್ನಾಗಿದೆ ಚಿನ್ನು, ಕೋಲ್ಡಾಗಿ ಚೆನ್ನಾಗಿದೆ. ಫ್ರೂಟ್ಸ್ ಬೋಬಾ, ಯಾವ ಬೋಬಾನ ಫಸ್ಟ್ ನಾನು ಕಾಫಿ ಕುಡಿತೇನೆ.
ಹೋಗು, ವಾಶ್ರೂಮ್ ಯೂಸ್ ಮಾಡ್ಬೇಕಂತ.
ಆಹಾ, ಮೂವಿ ನೋಡಿ, ಮೂವಿಲಿ ನನ್ನ ವೀಡಿಯೋದಲ್ಲಿ ನೀವು ಫಸ್ಟ್ ಹಾಕಿರೋದ್ರಲ್ಲಿ ನೋಡಿರ್ತೀರ, ಕೂಗಾಡಿ ಕಿರ್ಚಾಡಿಬಿಟ್ಟು ತೃಪ್ತಿಯಾಗಿ ಕಾಫಿ ಕುಡಿದ್ಬಿಟ್ಟು ಕ್ಯಾಬ್ ಹಿಡಿದ್ಬಿಟ್ಟು ಸೀದಾ ಮನೆ. ನನ್ನ ಮಗಳಿಗೆ ಹೇಳ್ತಾ ಇದ್ದೀನಿ, ಕಾಫಿ ಯಾಕೆ ಕುಡಿಬೇಕಪ್ಪ? ತೃಪ್ತಿ ಆಯಿತು. ಬೆಳಗ್ಗೆ ಕೂಡ ಕುಡ್ದಿರಲಿಲ್ಲ ನನ್ನ ಕಾಫಿ. ಸೊರ್ರಂತ ಸೂಪರಾಗಿದೆ ಕಾಫಿ, ಫ್ಯಾಂಟಾಸ್ಟಿಕ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮೂವಿನೂ ಸೂಪರಾಗಿದೆ, ಕಾಫಿ ಸೂಪರಾಗಿದೆ,
ರೋಸ್ ಚೆನ್ನಾಗಿದೆ.
ಜ್ಯೂಸು ನನ್ನ ಮಗಳು ಕೊಟ್ಟಿದ್ದು ರೋಸು. ಇವತ್ತು ಆರಾಮಾಗಿ ನನ್ನ ಜೊತೆ ಕೂತ್ಕೊಂಡಿರೋದು ಪೇಷನ್ಸಲ್ಲಿ ನನ್ನ ಮಗಳು, ಅದು ನೆಕ್ಸ್ಟ್ ಲೆವೆಲ್ಲು.
ಸಾಕು ಸಾಕು.
ಓಕೆ, ಬಾಯ್, ಮತ್ತೆ ಸಿಗೋಣ, ಬಾಯ್. ಓಕೆ ಫ್ರೆಂಡ್ಸ್, ಮೂವಿ ಎಲ್ಲ ನೋಡಿಕೊಂಡು ಬಂದಿದ್ದಾಯಿತು. ಈಗ ಬಿಗ್ ಬಾಸ್ ನೋಡಬೇಕು. ಬೇಗ ಫ್ರೆಶ್ ಅಪ್ ಆಗಿ ಮನೆಗೆ ಬರುವಾಗ ಕರೆಕ್ಟ್ 9:30 ಆಗಿದೆ. ಇವತ್ತಿನ ಸ್ಪೆಷಲ್ ಲಾಗ್ ಕಾಂತಾರ ಮೂವಿನ ನೋಡಿದ್ದು, ತುಂಬ ಇಷ್ಟಪಟ್ಟು ನೋಡಿದಂಥ ಮೂವಿ ಆಯಿತಾ. ಓಕೆ, ಎನಿವೇ, ಇವತ್ತಿನ ನನ್ನ ಲಾಗ್ ನಿಮಗೇನು ಅನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಡೈಲಿ ವೀಡಿಯೋಸ್ನ ನೀವು ಆರಾಮಾಗಿ ನೋಡ್ಬೋದು. Okay friends, bye, take care, love you all. Justice for Soujanya. Jai Kantara.